ಶ್ರೀ ಚಾಮುಂಡೇಶ್ವರಿ ಮತ್ತು ಜ್ವಾಲಾ ತ್ರಿಪುರ ಸುಂದರಿಯ ಶಕ್ತಿ ಕಥೆ. ಪ್ರಾಚೀನ ಕಾಲದಲ್ಲಿ ಮಹಿಷಾಸುರ ಎಂಬ ಅಸುರನು ಬ್ರಹ್ಮದೇವನ ತಪಸ್ಸಿನ ಮೂಲಕ ಒಂದು ಅಮೋಘ ವರವನ್ನು ಪಡೆದನು. ಯಾವ ಪುರುಷನಿಂದಲೂ ತನ್ನ ಮರಣ ಸಂಭವಿಸದಿರಲಿ ಎಂದು. ಈ ವರದಿಂದ ಆತ ಅಜೇಯನಾಗಿ ದೇವತೆಗಳನ್ನು ಸೋಲಿಸಿ ದೇವಲೋಕವನ್ನು, ಭೂಲೋಕವನ್ನು ವಶಪಡಿಸಿಕೊಂಡನು. ಅವನ ದುರಾಡಳಿತದಿಂದ ಸತ್ಯ, ಧರ್ಮ, ಶಾಂತಿ ಎಲ್ಲವೂ ನಾಶವಾಗುತ್ತಿತ್ತು. ಇದನ್ನು ನೋಡಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ಹಾಗೂ ಇತರ ದೇವತೆಗಳು ತಾವು ಹೊಂದಿರುವ ಶಕ್ತಿಗಳನ್ನು ಒಂದುಗೂಡಿಸಿ ಒಂದು ಮಹಾಶಕ್ತಿಯನ್ನು ಸೃಷ್ಟಿಸಿದರು. ಶ್ರೀ ಚಾಮುಂಡೇಶ್ವರಿ ದೇವಿ. ಅಷ್ಟಭುಜ ದೇವಿ, ಸಿಂಹವಾಹಿನಿ, ತ್ರಿಶೂಲ, ಚಕ್ರ, ಖಡ್ಗ, ಗದಾದಿ ಶಸ್ತ್ರಗಳಿಂದ ಶಸ್ತ್ರಸಜ್ಜಿತ, ಕಣ್ಣುಗಳಲ್ಲಿ ಬಿಸಿಲಿನ ಪ್ರಭೆ, ಕೋಪದಲ್ಲಿ ಶಕ್ತಿ, ಕರುಣೆಯಲ್ಲಿ ಭಕ್ತಿಗೆ ಆಶ್ರಯ. ಅವಳು ಮಹಿಷಾಸುರನನ್ನು ನಾಶ ಮಾಡಲು ಭೂಮಿಗೆ ಆಗತರಾಗಿ ಯುದ್ಧಕ್ಕಾಗಿ ಸಜ್ಜಾದಳು. ಚಾಮುಂಡೇಶ್ವರಿ ದೇವಿ ಮಹಿಷಾಸುರನ ವಿರುದ್ಧ ಭೀಕರ ಯುದ್ಧವನ್ನು ಆರಂಭಿಸಿದರು. ಮಹಿಷಾಸುರನು ಎಮ್ಮೆ, ಆನೆ, ಮನುಷ್ಯ, ಅಗ್ನಿ, ಗಾಳಿ ಹೀಗೆ ವಿವಿಧ ರೂಪಗಳನ್ನು ಧರಿಸಿ ಯುದ್ಧ ಮಾಡಿದನು. ಆದರೆ ಅವನ ರಕ್ತ ಭೂಮಿಗೆ ಬೀಳುತ್ತಿದ್ದ ತಕ್ಷಣ ಪ್ರತಿಯೊಂದು ಹನಿಯಿಂದ ಹೊಸ ಮಹಿಷಾಸುರ ಹುಟ್ಟುತ್ತಿದ್ದನು. ಇದರಿಂದ ದೇವತೆಗಳು, ಗಂಧರ್ವರು, ಯಕ್ಷರು ಹೆದರಿ ಹೋದರು. ಈ ಕ್ಷಣದಲ್ಲಿ ಚಾಮುಂಡೇಶ್ವರಿ ದೇವಿಯ ಕೋಪಶಕ್ತಿಯು ಉಕ್ಕಿತು. ಅವಳ ದೇಹದಿಂದ ಒಂದು ಬೆವರಿನ ಹನಿ ಭೂಮಿಗೆ ಬಿದ್ದಾಗ ಅದರಿಂದ ಜ್ವಾಲೆಯಂತಿರುವ ದೇವಿ ರೂಪದಲ್ಲಿ ಉಗ್ರ ಶಕ್ತಿಯ ಅವತಾರ ಜ್ವಾಲಾ ತ್ರಿಪುರ ಸುಂದರಿ ಹುಟ್ಟಿದಳು. ಕಂಚು ಬಣ್ಣದ ದೇಹ, ಪಶ್ಚಿಮ ಮುಖ, ಜ್ವಾಲೆಯ ಕಣ್ಣುಗಳು, ಕೈಯಲ್ಲಿ ರಕ್ತಪಾತ್ರೆ, ಕಟಾರಿಯಂತಹ ಶಕ್ತಿ, ಉಗ್ರ ತಪೋಶಕ್ತಿಯಿಂದ ಹೊಳೆಯುವ ದಿವ್ಯ ಜ್ಯೋತಿ. ಅವಳು ತಕ್ಷಣವೇ ದೇವಿಯ ಶಕ್ತಿಯನ್ನು ಅರಿತು ಯುದ್ಧದಲ್ಲಿ ಸೇರಿದಳು. ಚಾಮುಂಡೇಶ್ವರಿ ದೇವಿ ಗಂಭೀರ ಧ್ವನಿಯಲ್ಲಿ ಜ್ವಾಲಾ ತ್ರಿಪುರ ಸುಂದರಿಯತ್ತ ಹೇಳಿದರು, ಜ್ವಾಲಾ, ಮಹಿಷಾಸುರನ ರಕ್ತ ಭೂಮಿಗೆ ಬೀಳಬಾರದು. ನಿನ್ನ ಶಕ್ತಿಯಿಂದ ಅವನ ಪ್ರತಿಯೊಂದು ರಕ್ತದ ಹನಿಯನ್ನು ಕುಡಿ. ಅವನ ಪುನರ್ಜನ್ಮವನ್ನು ತಡೆದರೆ ಮಾತ್ರ ಧರ್ಮಸ್ಥಾಪನೆಯಾಗುವುದು. ಜ್ವಾಲಾ ತ್ರಿಪುರ ಸುಂದರಿ ಕಣ್ಮುಚ್ಚಿ ಸಹಮತ ಸೂಚಿಸಿದಳು. ಅವನ ದೇಹದಿಂದ ಹೊರಹೊಮ್ಮುವ ಪ್ರತಿಯೊಂದು ರಕ್ತದ ಹನಿಯನ್ನು ಅವಳು ರಕ್ತಪಾತ್ರೆಯಲ್ಲಿ ಹಿಡಿದು ಕುಡಿದಳು. ಮಹಿಷಾಸುರನ ಶಕ್ತಿ ಕ್ಷೀಣಿಸಿತು. ಅಂತಿಮವಾಗಿ ಚಾಮುಂಡೇಶ್ವರಿ ದೇವಿ ತನ್ನ ತ್ರಿಶೂಲದಿಂದ ಅವನ ಹೃದಯವನ್ನು ಛಿದ್ರಿಸಿದಳು. ಮಹಿಷಾಸುರನ ವಧೆಯೊಂದಿಗೆ ಯುದ್ಧ ಮುಕ್ತಾಯವಾಯಿತು. ದೇವತೆಗಳು ವಿಜಯ ಘೋಷಿಸಿದರು. ಭಕ್ತರು ಮೆರವಣಿಗೆ ಮಾಡಿಕೊಂಡರು. ಆದರೆ ಚಾಮುಂಡೇಶ್ವರಿ ದೇವಿ ಯುದ್ಧದ ವಿಜಯವನ್ನು ಜ್ವಾಲಾ ತ್ರಿಪುರ ಸುಂದರಿಯೊಂದಿಗೆ ಹಂಚಿಕೊಳ್ಳಲು ಮುಂದೆ ಬಂದು ಹೇಳಿದರು, ಜ್ವಾಲಾ, ನೀನು ಧರ್ಮಯುದ್ಧದಲ್ಲಿ ನನ್ನೊಂದಿಗೆ ಸಮಾನ ಶಕ್ತಿಯಾಗಿ ಹೋರಾಡಿದೆ. ನಿನ್ನಿಂದಲೇ ಮಹಿಷಾಸುರನ ಪುನರ್ಜನ್ಮವನ್ನು ತಡೆಯಲು ಸಾಧ್ಯವಾಯಿತು. ವಿಜಯವು ಸಂಪೂರ್ಣವಾಯಿತು. ಈ ಶಕ್ತಿ ಪರ್ವತವನ್ನು ನಾವು ಇಬ್ಬರೂ ಶಕ್ತಿಯ ಸ್ಥಾನವಾಗಿ ಸ್ಥಾಪಿಸೋಣ. ಅವರು ಮುಂದುವರೆದು ಹೇಳಿದರು, ನಾನು ಈ ಬೆಟ್ಟದ ಶಿಖರದಲ್ಲಿ ಪೂರ್ವಮುಖಿಯಾಗಿ ನೆಲೆಸುತ್ತೇನೆ. ನಿನ್ನ ಸ್ಥಿತಿ ಈ ಪರ್ವತದ ತಳಭಾಗದಲ್ಲಿ ಪಶ್ಚಿಮಮುಖವಾಗಿರಲಿ. ನಿನ್ನ ದೃಷ್ಟಿ ಸಂಪೂರ್ಣ ನಾಡಿನ ಮೇಲೆ ಇರಲಿ. ಭಕ್ತರು ನಿನ್ನನ್ನು ನೋಡಿದರೆ ಕೃಪೆ ಸಿಗಲಿ. ನಿನ್ನ ಹಿಂದೆ ನಾನು ಶಕ್ತಿಯಾಗಿ ಸದಾ ಇರುತ್ತೇನೆ. ಜ್ವಾಲಾ ತ್ರಿಪುರ ಸುಂದರಿ ಶಾಂತ ನಗೆಯೊಂದಿಗೆ ತಲೆಯಾಡಿಸಿದರು. ಶ್ರೀ ಚಾಮುಂಡೇಶ್ವರಿ ದೇವಿ ಪೂರ್ವಮುಖಿಯಾಗಿ ಬೆಟ್ಟದ ಮೇಲ್ಭಾಗದಲ್ಲಿ ಹಾಗೂ ಶ್ರೀ ಜ್ವಾಲಾ ತ್ರಿಪುರ ಸುಂದರಿ ದೇವಿ ಪಶ್ಚಿಮಮುಖಿಯಾಗಿ ಮೈಸೂರು ನಗರವನ್ನು ದೃಷ್ಟಿಸುತ್ತಾ ಬೆಟ್ಟದ ತಳಭಾಗದಲ್ಲಿ ನೆಲೆಯಾದರು. ಒಬ್ಬಳು ಬೆಳಕಿನ ದಿಕ್ಕಿನಲ್ಲಿ ಧರ್ಮದ ಕಿರಣ, ಮತ್ತೊಬ್ಬಳು ರಕ್ಷಣೆಯ ದಿಕ್ಕಿನಲ್ಲಿ ಶಕ್ತಿಯ ಕವಚ. AshadaMasa ದ ಕೃಷ್ಣ ಪಕ್ಷದ ಸಪ್ತಮಿಯಂದು ಶ್ರೀ ಚಾಮುಂಡೇಶ್ವರಿ ಜನ್ಮೋತ್ಸವವನ್ನು ಆಚರಿಸಲಾಗುತ್ತದೆ. ಇದು ಕನ್ನಡದಲ್ಲಿ ವರ್ಧಂತಿ ಎಂದು ಹೆಸರು ಹೊಂದಿದೆ. ಈ ಬೃಹತ್ ಹಬ್ಬವು ರೇವತಿ ನಕ್ಷತ್ರದಂದು ಆಚರಿಸಲಾಗುತ್ತದೆ. ದೇವಿಯ ಪ್ರತಿಷ್ಠಾಪನೆ ಆ ದಿನ ರೇವತಿ ನಕ್ಷತ್ರದ ಅನುಕೂಲಕರ ಕಾಲದಲ್ಲಿ ನಡೆದಿತ್ತು ಎಂಬುದಾಗಿ ಐತಿಹಾಸಿಕ ವರದಿ ತಿಳಿಸಿದೆ. ವರ್ಧಂತಿ ಎಂದರೆ ಅವಳ ಪ್ರತಿಷ್ಠಾಪನೆಯ ವಾರ್ಷಿಕೋತ್ಸವ. ಮೈಸೂರು ಮಹಾರಾಜರು ಉತ್ಸವ ಮೂರ್ತಿಯನ್ನು ರೇವತಿ ನಕ್ಷತ್ರದಲ್ಲಿ ಪ್ರತಿಷ್ಠಾಪನೆ ಮಾಡಿ ಇದರ ಆಚರಣೆ ಪ್ರಾರಂಭಿಸಿದರು. ಪ್ರಧಾನವಾಗಿ ಮೈಸೂರು ಚಾಮುಂಡಿ ಬೆಟ್ಟದ ಶ್ರೀ ಚಾಮುಂಡೇಶ್ವರಿ ದೇಗುಲದಲ್ಲಿ ಈ ಹಬ್ಬದ ಆಚರಣೆ ನಡೆಯುತ್ತದೆ.